ಓಂ ಸಾಯಿರಾಮ್. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ? ನಾವು ಆರಾಮಿದ್ದೀವಿ ನೋಡಿರಿ ಫ್ರೆಂಡ್ಸ. ಇದು ಗುರುವಾರ ಲಾಗ್ ಆಗುತ್ತೆ. ನಾನು ಹಾಗೆ ದೇವಸ್ಥಾನಕ್ಕೆ ಹೋಗಿದ್ದೆ ರೀ. ಬೆಳಗ್ಗೆ ಪೂಜೆ ಆದಮೇಲೆ ಕೆಲಸದ ಮೇಲೆ ಮುಗಿಸ್ಕೊಂಡು ನಾನು ಆಫೀಸ್ಗೆ ಹೋಗಿ ಬಂದು ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೋದೆ ರೀ ಫ್ರೆಂಡ್ಸ. ನೋಡಿರಿ, ನಾನು ವೀಡಿಯೋ ಮಾಡಲಿಲ್ಲ ಸರಿಯಾಗಿ. ಆಮೇಲೆ ಏನು ವಾರ ವಾರ ಕಳಿಸ್ತದಂತ ನಾನು ಸುಮ್ಮನಾದೆ. ಆಮೇಲೆ ಇಷ್ಟೇ ನಾನು ಶಾರ್ಟ್ಕಟ್ಟಾಗಿ ಮಾಡಿದೆ, ಮಾಡ್ಬೇಕು ಅನ್ನಿಸ್ತು. ಅದಕ್ಕೆ ನೋಡಿರಿ, ಎಲ್ಲರಿಗೂ ದೇವರ ಆಶೀರ್ವಾದ ಆರೋಗ್ಯ ಎಲ್ಲ ಕೊಡಲಿ ದೇವರು ಸಾಯಿಬಾಬಾ ಅಂತ ಕೇಳ್ಕೊತೇನೆ ನಿಮಗೆ. ನೋಡಿರಿ ಬಾಬಾರ್ದು. ಆಮೇಲೆ ನಾನು ಮುಂದೆ ಹೋದ ತಕ್ಷಣ ಸಾಯಿಬಾಬಾರ್ದು ಒಂದು ಇದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಆಫೀಸು, ತುಂಬಾ ಚೆನ್ನಾಗಿದೆ. ಅದನ್ನು ಡ್ರಾಯಿಂಗ್ ಮಾಡಿ ಫುಲ್ ಇದು ಮಾಡಿ ಇಟ್ಬಿಟ್ಟಾರೆ. ಅದನ್ನು ತೋರಿಸ್ತೇನೆ ನಿಮಗೆ. ಸಾಯಿಬಾಬಾರ ದರ್ಶನ ಮಾಡ್ಕೋರಿ. ಅದನ್ನು ನೋಡೋಕ್ಕೆ ಕಾಣಿಸಲ್ದು, ನಾನು ನೋಡಲೇ ಇಲ್ಲ ಅದನ್ನು. ಆಮೇಲೆ ಹೋಗ್ತಾ ನಾನು ಗಮನಿಸಿದೆ, ಅದಕ್ಕೆ ನಾನು ವಿಡಿಯೋ ಮಾಡಬೇಕಾಯ್ತು. ಇಲ್ಲಿ ನೋಡಿರಿ, ಬಾಬಾರ್ದು ಒಂದು ಪಾಲ್ಕಿ ಇತ್ತು. ಆಮೇಲೆಲ್ಲ ಜನ ಭಾಳ. ಪಾಲ್ಕಿ ಸಾಯಂಕಾಲ ಇರ್ತೈತಲ್ರಿ, ಮಂಗಳಾರತಿ ಎಲ್ಲ ಇರ್ತೈತಿ, ಭಜನೆ ಇರ್ತೈತೆ ರೀ. ನಾನು 4 ಗಂಟೆ ಅಂದ್ರೆ ಮುಗಿಸ್ಕೊಂಬಂದೆ ಹೋಗಿ. ಸಾಯಂಕಾಲ ಲೇಟ್ ಆಕ್ಕೈತಿ, ರಶ್ ಬಸ್ ಅಂತಂದು ಬಂದು ಬೇಗ. ಅದಕ್ಕೆ ನೋಡಿರಿ ಫ್ರೆಂಡ್ಸ, ದೇವ್ರ ದರ್ಶನ ಮಾಡ್ಕೊಂಬಂದೆ ನಾನು. ಏನೋ ದೇವ್ರಿಗೆ ಹೋದ ತಕ್ಷಣ ನನಗೆ ಏನೋ ಒಂದು ಸ್ವಲ್ಪ ಶಕ್ತಿ ಬಂದಂಗೆ ಆಗುತ್ತೆ, ಖುಷಿ ಅನಿಸುತ್ತೆ. ಆಮೇಲೆ ಮನಸ್ಸು ಶಾಂತಿಯಿಂದ ಇರ್ತೈತಿ ಅಂತ ಅಂದ್ಕೊಂಡು ನಾನು ದೇವಸ್ಥಾನಕ್ಕೆ ಹೋಗೇ ಬಿಡ್ತೀನಿ. ನಾನು ಬಿಡೋಂಗೇ ಇಲ್ಲ ರೀ, ವಾರ ವಾರ ಹೋಗ್ಬೇಕಂತ ಅನಿಸ್ತೈತಿ, ನಾನು ಹೋಗೇ ಬಿಡ್ತೇನೆ ರೀ. ನಮ್ಮಲ್ಲಿ ಏನೋ ಒಂದು ಇದು ಮನಸ್ತಾಪ ಇದ್ದರೂ ಹೋಗ್ಬಿಡ್ತೈತಿ. ನೋಡಿರಿ ಫ್ರೆಂಡ್ಸ, ಇದು ವಿಠ್ಠಲನ ಗುಡಿ ರೀ. ನಾನು ಬರೋ ಮುಂದೆ ವಿಠ್ಠಲನ ಗುಡಿ ಗುರುವಾರ ದಿನ ಎಲ್ಲ ಪೂಜೆ ಐತಿ, ಜಾತ್ರೆ ನಮ್ಮೂರಾಗ ರೀ. ಅದಕ್ಕೆ ರೀ ನೋಡಿರಿ, ಎಷ್ಟೊಂದು ಡೆಕೋರೇಷನ್ ನೋಡಿ ಸ್ವಲ್ಪ ನಮ್ಮ ಫ್ರೆಂಡ್ಸ್ ಜೋಡಿ ಎಲ್ಲ ಶೇರ್ ಮಾಡ್ಕೊಂಡ್ರಾತಂತ ಮಾಡೇನಿ ನೋಡಿರಿ. ನಮ್ಮೂರು ಅಮರಗೋಳ ಗ್ರಾಮದಲ್ಲಿ ಆಗಿದ್ದ ಒಂದು ವಿಠ್ಠಲ ದೇವಸ್ಥಾನ ಇದು. ನೋಡಿರಿ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ರಾತ್ರಿನೂ ಅಲ್ಲೇ ಊಟಕ್ಕೆ ಹೋಗಿದ್ವಿ ರೀ ನಾವು, ತುಂಬ ಚೆನ್ನಾಗಿ ಅಡುಗೆ ಮಾಡಿದರು. ಈ ಕಡೆ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ತೀವಲ್ಲ ರೀ, ಹೀಗಾಗಿ ನಮ್ಗೆ ಹೋಗಕ್ಕೆ ಆಗಂಗಿಲ್ಲ ಅಂತ ರಾತ್ರಿ ನಾವು ಪ್ರಸಾದ ತೊಗೊಂಬಂದ್ವಿ. ಹೋಗಿ ಸಾಯಿಬಾಬಾರ್ದು ಇದು ಬರ್ತೈತೆ ರೀ, ನಾನು ಕೊನೆಯದಾಗಿ ಇಟ್ಟಿದ್ದೇನೆ ಅದನ್ನು. ನೋಡಿರಿ, ಇಲ್ಲೆಲ್ಲ ದರ್ಶನ ಮಾಡ್ಕೋರಿ ವಿಠ್ಠಲಂದು. ನನ್ನ ಹೆಸರು ರುಕ್ಮಿಣಿ ಅಂತ ಬಂದಿದೆ. ನಮ್ಮ ಅಮ್ಮಾರು ದಿಂಡಿಗೆ ಹೋಗ್ತಿದ್ರು, ನಡ್ಕೊಂಡು ಹೋಗಿ ಬೇಡ್ಕೊಂಡು ಇದು ಮಾಡ್ಯಾರ ನೋಡಿರಿ. ಎಲ್ಲರೂ ಪ್ರವಚನ ಮಾಡಾತಿದ್ರು. ನಾನು ಅಂದರೂ ವಿಡಿಯೋ ಮಾಡಿದೆ, ಅವ್ರು ಏನು ಅನ್ನಕ್ಕೆ ಹೋಗಲಿಲ್ಲ, ಪಾಪ ಒಳ್ಳೆಯವ್ರಿದ್ದಾರೆ. ನೋಡಿರಿ, ಸಾಯಂಕಾಲ ನಾವು ಊಟಕ್ಕೆ ಬಂದಿದ್ವಲ್ಲ ರೀ, ಪ್ರಸಾದ ತೊಗೊಂಡು ಅವರೆಲ್ಲ ಊಟ ಮಾಡ್ಕೊಂಡು ಇವೆಲ್ಲ ಇಟ್ಟರು ನೋಡಿರಿ. ನಾವು ದರ್ಶನ ಮಾಡಕ್ಕೆ ಬಂದ್ವಿ. ಆಕೆ ನಮ್ಮ ತಂಗಿ ದರ್ಶನ ಮಾಡಿದ್ದಿಲ್ಲ ಅಂದ್ಲು, ಅದ್ರ ಸಂಬಂಧ ನಾ ದರ್ಶನ ಮಾಡಕ್ಕೆ ಬಂದೆ ಒಳಗೆ. ಮತ್ತು ಇನ್ನೂ ಸ್ವಲ್ಪ ಮಾಡ್ಬೇಕು ಅನ್ನಿಸ್ತು. ನೋಡಿರಿ, ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾರ ನೋಡಿರಿ.
ಭಾಳ ನನಗಂತೂ ಅಷ್ಟು ಖುಷಿ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ. ನಮ್ಮ ತಂಗಿಗಂದೆ ನಾನು, ಒಳಗೆ ಹೋಗಂಗಿಲ್ಲಲ್ಲ ದೇವಸ್ಥಾನಕ್ಕೆ ಅಂದೆ. ಅಷ್ಟರೊಳಗೆ ಈಗ ಹೋಗಿ ಬರ್ತೇನೆ ತಡಿ ಅಂತ ಬಂದ್ಲು ರೀ. ನೋಡಿರಿ, ಎಷ್ಟು ಚಂದ, ಎಷ್ಟು ದೇವ್ರನ್ನ ಪೂಜೆ ಮಾಡಿದ್ದಾರೆ. ಎಲ್ಲ ದೇವ್ರನ್ನೂ ಅಲ್ಲೇ ನೋಡ್ಬೋದು ರೀ. ಆಂಜನೇಯ ಇದ್ದಾರೆ, ಶ್ರೀರಾಮ ಎಲ್ಲರೂ ಇದ್ದಾರೆ, ರಾಧಾಕೃಷ್ಣ ಅದಾರೆ ರೀ, ಹನುಮಪ್ಪ ಅದಾನ ರೀ, ಗುರುಗಳು ಇದ್ದಾರೆ ರೀ. ಭಾಳ ಚಂದ. ಅದಕ್ಕೆ ದರ್ಶನ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ಅಲ್ಲೆಲ್ಲ ನಮಸ್ಕಾರ. ಒಳಗೆ ಹೊಂಟಿದ್ರೆ ನಾನು ಮಾಡ್ಕೊಂಡು ಹೋಗಿದ್ದೆ ಅಲ್ರಿ, ಹೀಗಾಗಿ ನಾನು ಒಳಗೆ ಹೋಗಲಿಲ್ಲ, ಇದು ಮಾಡಿದ್ದೆ ಅಂತಂದು. ನೋಡಿರಿ, ನನ್ಗೆ ದೇವ್ರಂದ್ರೆ ಅಚ್ಚುಮೆಚ್ಚು ನಂದು ಪ್ರೀತಿಯ, ನನ್ಗೆ ಹಿರಿಯರ ಆಸ್ತಿ ಕೊಟ್ಟಂಗೆ ಅದು ಬುದ್ಧಿ ನನಗೆ ಏನು ಬಂದಿದೆ ರೀ. ನನಗೆ ದೇವ್ರಂದ್ರೆ ಅಷ್ಟು ಇಷ್ಟ ರೀ ನನಗೆ.
ಲೈಕ್ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್.
ನಾನು ದೇವ್ರ ಮುಂದೆ ಎಲ್ಲರೂ ಅಂತಾರೆ, ಎಲ್ಲರೂ ಕರ್ಕೊಂಡು ಹೋದ್ರೆ ಬರೋದೇ ಇಲ್ಲ ದೇವ್ರು ಬಿಟ್ಟು ಅಂತಾರೆ.
ಓಕೆ, ಬಾಯ್ ರೀ ಫ್ರೆಂಡ್ಸ್. ಲೈಕ್ ಮಾಡಿರಿ ಪ್ಲೀಸ್.
ನಂಗೆ ಭಾಳ ಖುಷಿ ರೀ.